ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಪುರಂಜನನ ಪಟ್ಟಣವು ಶತ್ರುಗಳಿಂದ ಸೂರೆಹೋದುದು ಎಂಬ 26ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಕೇಳು. ಈ ಕಥೆಯನ್ನು ಪ್ರಾಚೀನ ಬರ್ಹಿಗೆ ನಾರದರು ಹೇಳುತ್ತಿರುವರು. ಆ ರಾಜಪತ್ನಿಯು ಹೀಗೆ ತನ್ನ ವಿಲಾಸಗಳಿಂದ ಪುರಂಜನನನ್ನು ಚೆನ್ನಾಗಿ ಮರಳು ಮಾಡಿ ಅವನನ್ನು ತನ್ನ ವಶ ಮಾಡಿಕೊಂಡ ಮೇಲೆ ಅವನಲ್ಲಿ ಸಾಮುಖ್ಯವನ್ನು ತೋರಿಸಿದಳು. ಇಲ್ಲಿ ಪುರಂಜನನೆಂಬ ರಾಜನು ಆ ಪುರದಲ್ಲಿ ಅಂದರೆ ದೇಹದಲ್ಲಿ ವಾಸಿಸುತ್ತಿರುವ ಪುರುಷನು ಹಾಗೂ ಆತನ ಮಹಾರಾಣಿಯಾದ ಆ ಸುಂದರಿಯು ಆತನ ದೇಹದಲ್ಲಿರುವ ಅವನ ಬುದ್ಧಿಯು ಎಂಬ ಭಾವದಲ್ಲಿ ನೋಡಬೇಕು. ಆಕೆಯು ಮಂಗಳ ಸ್ನಾನ ಮಾಡಿ ದುಕೂಲವನ್ನುಟ್ಟು ಪುಷ್ಪ ಚಂದನಾದಿಗಳಿಂದ ಅಲಂಕೃತಳಾಗಿ ಯಥೋಚಿತವಾದ ಆಹಾರವನ್ನು ಭುಜಿಸಿ ಬಂದ ಮೇಲೆ ರಾಜನು ಮನೋಹರವಾದ ಮುಖಕಾಂತಿಯುಳ್ಳ ಆಕೆಯನ್ನು ನೋಡಿ ತನಗೆ ತಾನೇ ಸಂತೋಷದಿಂದ ಒಕ್ಕುತ್ತಿದ್ದನು. ಇಬ್ಬರೂ ಸೇರಿದ ಮೇಲೆ ಒಬ್ಬರಿಗೊಬ್ಬರು ಕಂಠಾಲಿಂಗನವನ್ನು ಮಾಡಿಕೊಂಡು ಏಕಾಂತವಾಗಿ ಪ್ರಿಯ ಸಂಭಾಷಣೆಗಳಿಂದ ಆನಂದಿಸುತ್ತಿದ್ದರು. ರಾಜನು ಆಕೆಯಲ್ಲಿರುವ ಮೋಹದಿಂದ ಹಗಲು ರಾತ್ರಿಯಾಗಿ ಕಳೆದು ಹೋಗುತ್ತಿರುವ ಕಾಲವೇಗವನ್ನು ತಿಳಿಯದೆ ಅವಳೊಡನೆಯೇ ಸುಖಿಸುತ್ತಿದ್ದನು. ಆ ಪ್ರಿಯೆಯ ತೋಳನ್ನೇ ತಲೆದಿಂಬಾಗಿ ಮಾಡಿ ಸುಖವಾದ ಹಾಸಿಗೆಯಲ್ಲಿ ಮದಾಂಧನಾಗಿ ಮಲಗುತ್ತಿದ್ದನು. ಅವಳೊಡನೆ ಅನುಭವಿಸತಕ್ಕ ಸುಖವೇ ಪರಮ ಪುರುಷಾರ್ಥವೆಂದು ತಿಳಿದು ಆತ್ಮಸ್ವರೂಪವನ್ನಾಗಲಿ ಪರಮಾತ್ಮ ಸ್ವರೂಪವನ್ನಾಗಲಿ ತಿಳಿಯದೆ ಅಜ್ಞಾನಾಂಧನಾಗಿದ್ದನು. ಹೀಗೆ ಪುರಂಜನನು ಕಾಮದಿಂದ ಕಲಗಿದ ಮನಸ್ಸುಳ್ಳವನಾಗಿ ತನ್ನ ಭಾರ್ಯೆಯೊಡನೆ ರಮಿಸುತ್ತಿರುವಾಗ ಅವನ ಯೌವನ ದಶೆಯೆಲ್ಲವೂ ಒಂದು ಕ್ಷಣಾರ್ಧದಂತೆ ಕಳೆದು ಹೋಯಿತು. ಆ ರಾಜನಿಗೆ ಅರ್ಧಾಯಸ್ಸು ಕಳೆಯುವುದರೊಳಗಾಗಿ, ಅಂದರೆ 50 ವರ್ಷಗಳು ಮುಗಿಯುವಷ್ಟರಲ್ಲಿ ಅವನ ಭಾರ್ಯೆಯಲ್ಲಿ 111 ಮಂದಿ ಗಂಡು ಮಕ್ಕಳು ಮತ್ತು ತಂದೆ ತಾಯಿಗಳಿಗೆ ಕೀರ್ತಿಯನ್ನು ತರತಕ್ಕವರಾಗಿಯೂ ಶೀಲ ಔದಾರ್ಯಾದಿ ಸದ್ಗುಣ ಸಂಪನ್ನೆಯರಾಗಿಯೂ ಇರುವ 110 ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದರು. ಪುರಂಜನನು ವಂಶೋದ್ಧಾರಕರಾದ ಆ ಗಂಡು ಮಕ್ಕಳಿಗೆ ತಕ್ಕ ಕನ್ಯೆಯರನ್ನು, ಹೆಣ್ಣು ಮಕ್ಕಳಿಗೆ ತಕ್ಕ ಪತಿಗಳನ್ನು ಹುಡುಕಿ ತಂದು ಎಲ್ಲರಿಗೂ ವಿವಾಹವನ್ನು ಮಾಡಿದನು. ಹೀಗೆ ವಿವಾಹಿತರಾದ ಗಂಡು ಮಕ್ಕಳಲ್ಲಿ ಒಬ್ಬೊಬ್ಬನಿಗೂ ನೂರು ನೂರು ಮಂದಿ ಮಕ್ಕಳು ಹುಟ್ಟಿದರು. ಈ ಸಂತಾನಾಭಿವೃದ್ಧಿಯಿಂದ ಪುರಂಜನನ ವಂಶವು ಪಾಂಚಾಲ ದೇಶದಲ್ಲಿ ಬಹಳವಾಗಿ ವಿಸ್ತರಿಸಿತ್ತು. ಹೀಗೆ ಮಕ್ಕಳು, ಮೊಮ್ಮಕ್ಕಳು ಮುಂತಾದ ಪರಿವಾರದವರೆಲ್ಲರೂ ಮನೆಯಲ್ಲಿ ತುಂಬಿ ತಾನು ಗಳಿಸಿಟ್ಟ ಹಣದಿಂದ ಸುಖಜೀವಿಗಳಾಗಿ ಸಂತೋಷಿಸುತ್ತಿರುವಾಗ ಪುರಂಜನನಿಗೆ ಅವರಲ್ಲಿ ಮೇಲೆ ಮೇಲೆ ಮಮತೆಯು ಹೆಚ್ಚುತ್ತಾ ಬಂದಿತು.
ಈ ಸಂತೋಷದಿಂದ ಆತನು ತನ್ನ ಶರೀರವನ್ನು ಪರಲೋಕವನ್ನು ಮರೆತು ಮದಾಂಧನಾಗಿದ್ದನು. ಮತ್ತು ಅವನು ಮೇಲೆ ಮೇಲೆ ವಿಷಯ ಸುಖಗಳನ್ನು ಅಪೇಕ್ಷಿಸುತ್ತಾ ಅವುಗಳನ್ನು ಪಡೆಯುವುದಕ್ಕಾಗಿ ಪ್ರಾಣಿವಧದಿಂದ ಭಯಂಕರಗಳಾದ ಯಾಗಗಳನ್ನು ಆರಂಭಿಸಿ ನಿನ್ನಂತೆಯೇ, ಅಂದರೆ ಇಲ್ಲಿ ಕಥೆಯನ್ನು ಕೇಳುತ್ತಿರುವ ಪ್ರಾಚೀನ ಬರ್ಹಿಯಂತೆಯೇ ಆ ಯಾಗಗಳಿಂದ ದೇವತೆಗಳನ್ನು ಪಿತೃದೇವತೆಗಳನ್ನು ಆರಾಧಿಸುತ್ತಿದ್ದನು. ಹೀಗೆ ಅಲ್ಪ ಫಲಗಳನ್ನು ಕೊಡತಕ್ಕ ಯಾಗಾದಿ ಕರ್ಮಗಳಲ್ಲಿಯೂ ಕುಟುಂಬ ಪೋಷಣೆಯಲ್ಲಿಯೂ ಕಷ್ಟಪಡುತ್ತಿದ್ದ ಆ ರಾಜನಿಗೆ ಸ್ತ್ರೀಯರಿಗೆ ಪ್ರಿಯವಾದ ಮುಪ್ಪು ತಲೆದೋರಿತು. ರಾಜೇಂದ್ರ, ಚಂಡವೇಗನೆಂಬ ಗಂಧರ್ವ ರಾಜನೊಬ್ಬನುಂಟು. ಅವನಿಗೆ 360 ಮಂದಿ ಗಂಧರ್ವ ಸೇವಕರಿರುವರು. ಅವರೆಲ್ಲರೂ ಮಹಾಬಲಾಢ್ಯರು. ಅವರನ್ನು ಯಾರೂ ತಡೆದು ನಿಲ್ಲಿಸಲಾರರು. ಪ್ರಾಣಿಗಳು ಕಣ್ಣಿಟ್ಟು ಕಾದಿರುವಾಗಲೇ ಅವರೆಲ್ಲರೂ ಅವರಿಗೆ ತಿಳಿಯದಂತೆ ಬಂದು ಅವರ ಆಯಸ್ಸೆಂಬ ಭಾಗ್ಯವನ್ನು ಕೊಳ್ಳೆ ಹೊಡೆಯತಕ್ಕವರು. ಅವರಂತೆಯೇ ಸ್ವಭಾವವುಳ್ಳ 360 ಮಂದಿ ಗಂಧರ್ವ ಸ್ತ್ರೀಯರು ಈ ಗಂಧರ್ವರಾಜನಿಗೆ ಸೇವಕಿಯರಾಗಿರುವರು. ಅವರಲ್ಲಿ ಕೆಲವರ ಮೈಬಣ್ಣವು ಕಪ್ಪು, ಕೆಲವರ ಮೈಬಣ್ಣವು ಬಿಳುಪು. ಈ ದಂಪತಿಗಳೆಲ್ಲರೂ ಒಬ್ಬರಾದ ಮೇಲೊಬ್ಬರು ಸಮಸ್ತ ಭೋಗ ಸಾಧನಗಳಿಂದ ತುಂಬಿದ ಪ್ರಾಣಿಗಳ ಮನೆಯನ್ನು ಲೂಟಿ ಮಾಡುತ್ತಿರುವರು. ಚಂಡವೇಗನ ಸೇವಕರಾದ ಆ ಗಂಧರ್ವರು ಪುರಂಜನನ ವಾಸಸ್ಥಾನವಾದ ಪಟ್ಟಣವನ್ನು ಕೊಳ್ಳೆ ಹೊಡೆಯುವುದಕ್ಕೆ ಬಂದಾಗ ಅಲ್ಲಿ ಕಾವಲಿದ್ದ ಪ್ರಜಾಗರನೆಂಬ ಪಾಲಕನು ಅವರನ್ನು ಬಹಳವಾಗಿ ನಿವಾರಿಸಿದನು. ಆ ಪ್ರಜಾಗರನೊಬ್ಬನೇ 27 ಬಾಣಗಳನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿ ಪ್ರಯೋಗಿಸುತ್ತಾ 100 ವರ್ಷಗಳವರೆಗೆ ಗಂಧರ್ವರೊಡನೆ ಹೋರಾಡುತ್ತಾ ಬಂದನು. ಹೀಗೆ ಬಹುಕಾಲದವರೆಗೆ ತಾನೊಬ್ಬನೇ ಬಹಳ ಮಂದಿ ಶತ್ರುಗಳೊಡನೆ ಹೋರಾಡುತ್ತಾ ಬಂದುದರಿಂದ ಅವನ ಶಕ್ತಿಯು ಕುಂದುತ್ತಾ ಬಂದಿತು. ಇದರಿಂದ ಅವನಿಗೆ ತನ್ನ ಪುರ ರಾಷ್ಟ್ರಗಳೊಡನೆ ತನ್ನನ್ನು ಕಾಪಾಡಿಕೊಳ್ಳುವುದೇ ಸಾಧ್ಯವಾಯಿತು. ಅವನ ಮನಸ್ಸಿಗೆ ಬಹಳ ಭಯವೂ ಚಿಂತೆಯೂ ಹುಟ್ಟಿತು. ಪುರಂಜನನು ಆಗ ಆ ಪಟ್ಟಣದಲ್ಲಿಯೇ ಇರುತ್ತಿದ್ದರು. ಅಲ್ಲಿ ತನ್ನ ಪರಿವಾರಗಳಿಂದ ತಂದೊದಗಿಸಲ್ಪಡುತ್ತಿದ್ದ ಸುಖ ಸಾಧನಗಳನ್ನು ಅನುಭವಿಸುವುದರಿಂದ ಮೈಮರೆತು ಸ್ತ್ರೀಲೋಲನಾಗಿ ತನ್ನ ಪಟ್ಟಣವು ಸೂರೆ ಹೋಗುವುದನ್ನು ಕಾಣದೆ ಎಚ್ಚರ ತಪ್ಪಿದ್ದನು. ಎಲೈ ಪ್ರಾಚೀನ ಬರ್ಹಿ ರಾಜೇಂದ್ರನೇ, ಕಾಲ ಪುರುಷನಿಗೆ ಜರೆಯೆಂಬ ಮಗಳೊಬ್ಬಳಿರುವಳು. ಅವಳು ತನಗೆ ತಕ್ಕ ಪತಿಯನ್ನು ಪಡೆಯುವುದಕ್ಕಾಗಿ ತ್ರಿಲೋಕವನ್ನು ಸುತ್ತಿ ನೋಡಿದಳು. ಅವಳನ್ನು ವರಿಸುವುದಕ್ಕೆ ಯಾವ ಪುರುಷನೂ ಇಷ್ಟಪಡಲಿಲ್ಲ. ಅವಳು ಕೇವಲ ಕುರೂಪಿಣಿ. ಯಯಾತಿ ಪುತ್ರನಾದ ಪುರುವೆಂಬುವವನೊಬ್ಬನು ಮಾತ್ರ ಮನಃಪೂರ್ವಕವಾಗಿ ಅವಳನ್ನು ವರಿಸಿದುದರಿಂದ ಅವಳು ಸಂತುಷ್ಟಳಾಗಿ ಆ ರಾಜರ್ಷಿಗೆ ರಾಜ್ಯಲಕ್ಷ್ಮಿಯನ್ನು ಅನುಗ್ರಹಿಸಿದಳು. ಮತ್ತೊಮ್ಮೆ ಆ ಜರೆಯು ಭೂಲೋಕದಲ್ಲಿ ಸಂಚರಿಸುತ್ತಿರುವಾಗ ಬ್ರಹ್ಮಲೋಕದಿಂದ ಭೂಮಿಗೆ ಬರುತ್ತಿದ್ದ ನನ್ನನ್ನು ನೋಡಿದಳು. ನಾನು ನೈಷ್ಠಿಕನೆಂಬುದನ್ನು ತಿಳಿದಿದ್ದರೂ ಕಾಮಪೀಡಿತೆಯಾಗಿ, ಇಲ್ಲಿ ನಾರದರು ಕಥೆಯನ್ನು ಹೇಳುತ್ತಿರುವುದು, ಕಾಮಪೀಡಿತೆಯಾಗಿ ನನ್ನನ್ನು ಮೋಹಿಸಿ ಪ್ರಾರ್ಥಿಸಿದಳು. ಎಷ್ಟೆಷ್ಟು ಪ್ರಾರ್ಥಿಸಿದರೂ ನಾನು ಅವಳನ್ನು ವರಿಸದೆ ನಿವಾರಿಸಿದುದರಿಂದ ಅವಳು ನನ್ನಲ್ಲಿ ಬಹಳ ಕೋಪಗೊಂಡು, ಓ ಮುನೀಂದ್ರ, ನನ್ನ ಕೋರಿಕೆಯನ್ನು ನಿರಾಕರಿಸಿದುದರಿಂದ ಇನ್ನು ಮೇಲೆ ನೀನು ಒಂದು ಸ್ಥಳದಲ್ಲಿ ನಿಲ್ಲದೆ ತಿರುಗುತ್ತಿರುವವನಾಗು ಎಂದು ಶಪಿಸಿದಳು. ಇಲ್ಲಿ ನಾರದರು ಜರೆಯನ್ನು ಒಂದು ಕನ್ಯೆಯಾಗಿ ಹೇಳಿ, ಆ ಜರೆಯು ಬಂದೊಡನೆ ಆದಿ ವ್ಯಾಧಿ ಮುಂತಾದ ಕಷ್ಟಗಳೆಲ್ಲವೂ ತಲೆಹಾಕಿ ಮರಣ ಭಯವು ಬಾಧಿಸುವುದೆಂಬುದನ್ನು ಪುರಂಜನನಿಗೂ ಕಾಲ ಸೈನಿಕರಿಗೂ ನಡೆದ ಯುದ್ಧರೂಪವಾಗಿ ತೋರಿಸಲಿರುವರು. ಆಮೇಲೆ ಆ ಕನ್ನಿಕೆಯು ನಾನು ಹೇಳಿದ ಕೆಲವು ಹಿತೋಕ್ತಿಗಳನ್ನು ಲಾಲಿಸಿ ಆಧಿವ್ಯಾಧಿಗಳೆರಡಕ್ಕೂ ಪ್ರಭುವಾದ ಭಯನೆಂಬ ಪುರುಷನ ಬಳಿಗೆ ಹೋಗಿ ಪ್ರಾರ್ಥಿಸುವಳು. ಓ ವೀರ, ನೀನು ಎಲ್ಲ ವ್ಯಾಧಿಗಳಿಗೂ ಪ್ರಭುವಾದುದರಿಂದ ನಾನಾಗಿ ಇಷ್ಟಪಟ್ಟು ನಿನ್ನನ್ನು ವರಿಸಬೇಕೆಂದು ಬಂದಿರುವೆನು. ಪ್ರಾಣಿಗಳ ವಿಷಯದಲ್ಲಿ ನಿನ್ನ ಸಂಕಲ್ಪವೊಂದು ವ್ಯರ್ಥವಾಗಲಾರದು. ಅಂತಹ ಮಹಾನ್ ಉದಾರ ಸ್ವಭಾವವುಳ್ಳ ನೀನು ನನ್ನ ಉದ್ದೇಶವನ್ನು ಈಡೇರಿಸಬೇಕು. ಲೋಕ ವ್ಯವಹಾರಕ್ಕೂ ಶಾಸ್ತ್ರಕ್ಕೂ ವಿರೋಧವಿಲ್ಲದೆ ದಾನ ಪ್ರತಿಗ್ರಹಗಳಿಗೆ ಯೋಗ್ಯವಾದ ವಸ್ತುವನ್ನು ಕೇಳಿದವರಿಗೆ ಕೊಡಬೇಕಾದುದು, ಕೊಟ್ಟರೆ ತೆಗೆದುಕೊಳ್ಳಬೇಕಾದುದು ಯುಕ್ತವು. ಅಂತಹ ವಸ್ತುವನ್ನು ಕೇಳಿದಾಗ ಕೊಡದಿರುವವನು, ಕೊಟ್ಟಾಗ ತೆಗೆದುಕೊಳ್ಳದಿರುವವನು, ಇವರಿಬ್ಬರು ವೃಥಾ ಅಭಿಮಾನದಿಂದ ಬೀಗಿದ ಮೂಢರೆಂದೇ ತಿಳಿಯಬೇಕು. ಇಂಥವರ ಮೌಢ್ಯಕ್ಕಾಗಿ ವಿವೇಕಿಗಳು ದುಃಖಿಸದಿರಲಾರರು. ಆದುದರಿಂದ ನೀನು ನನ್ನನ್ನು ಸ್ವೀಕರಿಸು. ನಂಬಿ ಬಂದಿರುವ ನನ್ನನ್ನು ನಿರಾಕರಿಸುವುದು ನಿನಗೆ ಯುಕ್ತವಲ್ಲ. ನನ್ನಲ್ಲಿ ಕೃಪೆ ಮಾಡು. ಮನುಷ್ಯನಿಗೆ ದುಃಖಿತರಲ್ಲಿ ದಯೆಯನ್ನು ತೋರಿಸುವುದಕ್ಕಿಂತಲೂ ಮೇಲಾದ ಧರ್ಮವಿಲ್ಲ ಎಂದಳು. ಜರೆಯು ಹೇಳಿದ ಈ ಮಾತನ್ನು ಕೇಳಿ ಭಯಪುರುಷನು ಅವಳ ಸಹಾಯದಿಂದಲೇ ತಾನು ಪ್ರಾಣಿಗಳಿಗೆ ಮರಣವನ್ನು ಕಲ್ಪಿಸಬೇಕೆಂದು ಮನಸ್ಸಿನಲ್ಲಿ ಉದ್ದೇಶಿಸಿ ಮಂದಹಾಸ ಪೂರ್ವಕವಾಗಿ ಹೀಗೆಂದು ಹೇಳುವನು. ಎಲೆ ಭದ್ರೆ, ನಾನು ಇದುವರೆಗೆ ನನ್ನ ಮನಸ್ಸಿನಲ್ಲಿ ಅನೇಕ ವಿಧವಾಗಿ ವಿಚಾರ ಮಾಡಿ ನಿನಗೆ ತಕ್ಕ ಪತಿ ಯಾರೆಂಬುದನ್ನು ನಿಷ್ಕರ್ಷಿಸಿರುವೆನು. ನನ್ನ ಮಾತಿನಂತೆ ನಡೆದರೆ ನಿನಗೂ ಕ್ಷೇಮವುಂಟು. ಲೋಕವೆಲ್ಲವೂ ನಿನ್ನನ್ನು ಕುರೂಪಿಣಿಯೆಂದು ಕ್ರೂರೆಯೆಂದು ತಿಳಿದು ನಿರಾಕರಿಸುತ್ತಿರುವುದಲ್ಲವೇ? ಈ ಲೋಕದಲ್ಲಿ ಜರೆ ಅಥವಾ ಮುಪ್ಪು ಯಾರಿಗೆ ತಾನೇ ಬೇಕಾಗಿರುವುದು? ಆದುದರಿಂದ ನೀನು ಕಣ್ಣಿಗೆ ಕಾಣದಂತೆ ಹೋದರೆ ಯಾವ ಪ್ರಾಣಿಯನ್ನಾದರೂ ವರಿಸಬಹುದು.
ನೀನಾಗಿ ಹೋಗಿ ಕೇಳಿದರೆ ಯಾರೂ ನಿನ್ನನ್ನು ಸ್ವೀಕರಿಸುವುದಕ್ಕೆ ಸಮ್ಮತಿಸಲಾರರು. ನನಗೆ ಆಧಿ ವ್ಯಾಧಿ ಮೊದಲಾದ ಎಷ್ಟೋ ಮಂದಿ ಸೈನಿಕರಿರುವರು. ಅವರನ್ನು ಸಹಾಯಕ್ಕೆ ಇಟ್ಟುಕೊಂಡರೆ ನೀನು ಇಷ್ಟ ಬಂದಂತೆ ಯಾರನ್ನಾದರೂ ವರಿಸಬಹುದು. ಇದಲ್ಲದೆ ವೈಷ್ಣವ ಜ್ವರನೆಂಬ ಸಹೋದರನೊಬ್ಬನುಂಟು. ಅವನಂತೆ ನೀನು ನನಗೆ ಸಹೋದರ ಭಾವದಿಂದ ಸಹಾಯಕಳಾಗಿರು. ನಿಮ್ಮಿಬ್ಬರನ್ನು ಆಧಿ ವ್ಯಾಧಿ ಮೊದಲಾದ ಇತರ ಸೈನಿಕರನ್ನು ಸಹಾಯಕ್ಕಿಟ್ಟುಕೊಂಡರೆ ನಾನು ಲೋಕವೆಲ್ಲವನ್ನು ಏಕಾಧಿಪತ್ಯದಿಂದ ಆಳುತ್ತಾ ಯಾರಿಗೂ ತಿಳಿಯದೆ ಸಂಚರಿಸಬಹುದು ಎಂದನು. ಇಲ್ಲಿಗೆ 26ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.